Hi friends, welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಲ್ಲಿಗೆ ಗಿಡಗಳಿಗೆ ಇವತ್ತು ನಾನು Bon powder ಹಾಕ್ತಾ ಇದ್ದೇನೆ. ಅದರ ವಿಡಿಯೋ ತೋ ತೋರಿಸುವ ಅಂತ ಇವತ್ತು ನಿಮಗೂ ಕೂಡ ತಿಳಿಸ್ತಾ ಇದ್ದೇನೆ. ಅಂದರೆ ಹಿಂದಿನ ಬಾರಿ ನಾನಿದು ಹಾಕಿದ್ದೆ, ಅದು ವಿಡಿಯೋ ಮಾಡಿರಲಿಲ್ಲ. ಹಾಗೆ ನಿಮಗೂ ಕೂಡ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡುವ ಅಂತ ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿದು ಆ್ಯನಿಮಲ್ ಆರ್ಗ್ಯಾನಿಕ್ ಮ್ಯಾನ್ಯೂರು, ಅಂದರೆ ಮಿಕ್ಚರ್ ಟೈಪಲ್ಲಿ ಇರೋದಿದು. Bon powder ಅಂದರೆ ಫರ್ಟಿಲೈಸರ್ ಶಾಪಲ್ಲಿ ಹೋಗಿ Bon powder ಅಂತ ಹೇಳಿದರೆ ಕೊಡ್ತಾರೆ ನಮಗೆ. ಇದು ಮಲ್ಲಿಗೆ ಗಿಡಗಳಿಗೆ ಅಂತ ಮಾತ್ರ ಅಲ್ಲ, ನಾವೇನಾದರೂ vegetables ಮಾಡಿದರೂ ಕೂಡ ಇದು ಹಾಕ್ಬೋದು. ಮಲ್ಲಿಗೆ ಗಿಡ ಅಂತಲ್ಲ, ನಮಗೆ ಗಿಡಗಳ ಫಸಲು ತುಂಬ ಚೆನ್ನಾಗಿರುತ್ತೆ. ಅಂದರೆ ಮಲ್ಲಿಗೆಯ ಮೊಗ್ಗೆಲ್ಲ ತುಂಬ ಸಣ್ಣದಿತ್ತು, ಇದು ಹಾಕಿದ ನಂತರ ಇದರ ರಿಸಲ್ಟ್ ಗೊತ್ತಾಗಿದೆ ನನಗೆ. ಮೊಗ್ಗೆಲ್ಲ ಸ್ವಲ್ಪ ದೊಡ್ಡ ಸೈಜಲ್ಲೆಲ್ಲ ಬಂದಿದೆ. ಹಾಗೆ ಇದು ಹಾಗೆ vegetables ಕೂಡ ಹಾಕ್ಬೋದು. ಇದು ಎರಡು ಕೆ ಜಿ ಪ್ಯಾಕೆಟ್ ನಾನು ತಗೊಂಡು ಬಂದದ್ದು. ನನ್ನಲ್ಲಿ ಇರುವಂಥ ಅರುವತ್ತು ಗಿಡಗಳಿಗೆ ಎರಡು ಕೆ ಜಿ ಸಾಕಾಗ್ತದೆ. ಅಂದರೆ ನಾವು ಹಾಕುವಾಗ ತುಂಬ ಹಾಕಬೇಕಂತೇನಿಲ್ಲ, ಸ್ವಲ್ಪ ಹಾಕಿದರೆ ಸಾಕು. ನೋಡಿ, ಇದು ಈ ಥರ ಮಿಕ್ಚರ್ ಟೈಪಲ್ಲಿ ಇದೆ ನೋಡಿ. ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕು. ಅಂದರೆ ನಮ್ಮ ಗಿಡ ದೊಡ್ಡದಿದ್ದರೆ ಸ್ವಲ್ಪ ಜಾಸ್ತಿ ಹಾಕಿ, ಸಣ್ಣ ಗಿಡ ಆದರೆ ಸ್ವಲ್ಪ ಹಾಕಿದರೆ ಸಾಕು. ನಿಮ್ಮ ಹತ್ರ vegetables ಸಣ್ಣ ಗಿಡ ಎಲ್ಲ ಇದ್ದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಅಂದರೆ ಗಿಡ ಸ್ವಲ್ಪ ದೊಡ್ಡದಿದ್ದರೆ ಸ್ವಲ್ಪ ಜಾಸ್ತಿ ಹಾಕಿ, ತುಂಬ ಹಾಕಬೇಡಿ, ಒಂದು ಹಿಡಿಯಷ್ಟು ಹಾಕಿದರೆ ಸಾಕು. ಹಾಕುವ ಮುಂಚೆ ನಾವು ಸ್ವಲ್ಪ ಮಣ್ಣನ್ನು ನೋಡಿ ಈ ಥರ ಲೂಸ್ ಮಾಡ್ಕೊಳ್ಬೇಕು. ಅಂದರೆ ತುಂಬ ಗಟ್ಟಿದ್ರೆ ಮಾತ್ರ, ಇಲ್ಲಾಂದರೆ ಬೇಡ, ಹಾಗೆ ಹಾಕಿ ಸಹ ಬಿಡ್ಬೋದು, ಏನು ಪರವಾಗಿಲ್ಲ. ನಾನಿವತ್ತು ನೀರು ಹಾಕಬೇಕಷ್ಟೇ ಇನ್ನು. ಅಂದರೆ ನಾವು ಇದು ಹಾಕುವಾಗ ನೀರು ಹಾಕಿರಬಾರ್ದು ಹಾಕಿರಬಾರ್ದು. ಅಂದರೆ ಮೊದಲು ನಾವು ಈ ಥರ Bon powder ಯಾವುದೇ ಆಗಿರ್ಬೋದು, ನಾವು ಗೊಬ್ಬರ ಹುಡಿ ಏನಾದರೂ ಹಾಕುವಾಗ ಗಿಡಗಳಿಗೆ ಏನಾದರೂ ಹಾಕಲಿಕ್ಕಿದ್ದರೆ ನಾವು ನೀರು ಹಾಕುವ ಮುಂಚೆ ಹಾಕಬೇಕು, ಆನಂತರ ನೀರು ಹಾಕುವಂಥದ್ದು. ನೋಡಿ, ಇದು ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿಕೊಂಡು ಸುತ್ತಲೂ ಹಾಕ್ಕೊಳ್ತಾ ಇದ್ದೇನೆ. ಒಂದು ಹಿಡಿಯಷ್ಟು ಅಂದರೆ ನೋಡಿ ಇಷ್ಟು ಹಾಕ್ಕೊಳ್ತಾ ಇದ್ದೇನೆ. ಇದು ಗಿಡ ಏನು ಅಷ್ಟು ತುಂಬ ದೊಡ್ಡದೇನಿಲ್ಲ, ಸಾಕಿಷ್ಟು ಸ್ವಲ್ಪ ಸುತ್ತಲೂ ಹಾಕಿಬಿಟ್ರೆ ಸಾಕು. ಆನಂತರ ನಾವು ನೀರು ಹಾಕಬೇಕು. ಹೀಗೆ ನಾನು ಇವತ್ತು ಎಲ್ಲ ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಆನಂತರ ನನಗೆ ನೀರು ಕೂಡ ಹಾಕಲಿಕ್ಕಿದೆ ಇವತ್ತು. ಓಕೆ, ಇವತ್ತು ಎಲ್ಲ ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಈ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೇನೆ. ಹಾಗೆ ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮುಂದೆ ಹಾಕುವಂಥ ವೀಡಿಯೋಗಳಿಗೆ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ. Okay, thank you, bye friends.